ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರತ ವೈದ್ಯರ ಮೇಲೆ ಹಲ್ಲೆಗೆ ಯತ್ನಿಸಿದ ಆರೋಪದ ಅಡಿಯಲ್ಲಿ ಇಬ್ಬರ ಮೇಲೆ ಪ್ರಕರಣ ದಾಖಲಾಗಿದೆ. ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮಲ್ಲಪ್ಪ ಮೇಲೆ ಕುಳಿದ ಅಮಲಿನಲ್ಲಿ ಸುನೀಲ್ ಹಾಗೂ ಸೋಮಶೇಖರ್ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದು ಆರೋಪಿಸಿ ದೂರು ದಾಖಲಾಗಿದೆ.
ಕುಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ನೀ ಇಷ್ಟೊಂದು ನಾನು ಎಲ್ಲಿ ಕನ್ವಿನ್ಸ್ ಆಗ್ಬೇಕು, ನೀನು ಆಗ್ಬೇಕು, ಹೇಳಿ ನಾನೇನು ಆಗಿಲ್ಲ ಅಂದ್ರೆ ಆಗ್ಬೇಕು.
ಸರ್ ಅಲ್ಲ ಸರ್, ನಾನು ಅಲ್ಲ ಸರ್, ಅಣ್ಣ ಸರಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಣ್ಣ, ಇವ್ರೇ ಕೇಳು ಅಣ್ಣ.
ಗಲಾಟೆ ಯಾಕೆ ಮಾಡ್ತಿದ್ದೀಯ?
ಸರ್ ಆಮೇಲೆ ಮಾತಾಡ್ತೀನಿ, ಅವ್ರ ಮಗು ಅರ್ಜೆಂಟ್ ಐತೆ, ಹಾ ನೋಡ್ರಿ ಅಂತ ಹೇಳಿದ್ನಲ್ಲ ಅಣ್ಣ. ಹಾ ಏನಮ್ಮ ಸರ್, ಒಂದ್ ನಿಮಿಷ ಸರ್, ಅಣ್ಣ ಚಪ್ಪಲಿ ತಗೊಂಡು ಕೊಟ್ಟಿದ್ದಾರೆ.
ಅಲ್ಲಪ್ಪ, ಏನಾಗಿಲ್ಲ ನಾನು ಹೇಳ್ತಾ ಇದ್ದೀನಿ, ಏನೂ ಆಗಿಲ್ಲ, ಇಲ್ಲೇ ಅದಾನ. ಅಲ್ಲ ಚೆನ್ನಾಗಿ ಅಲ್ಲ ಆಗಿದೆ.
ಅಲ್ಲ ಅಣ್ಣ ಅಣ್ಣ
ಅಲ್ಲ ಮುಂದೇನಾಗಲ್ಲ ಅಂತ ನಾವು ಜವಾಬ್ದಾರಿ
ಒಂದು ಗಂಟೆ ಆದ್ಮೇಲೆ ವಾಪಸ್ ಬಂದೆ ನನ್ನ ಜೊತೆ ಗಲಾಟೆ ಮಾಡಕ್ಕೆ.
ಅಲ್ಲ ಸರ್, ಈಗ ಏನಾಗಲ್ಲ
ಒಂದು ಗಂಟೆಯಿಂದ ತೋರ್ಸ್ಕೊಂಡು ಹೋಗಿದ್ದಾನೆ, ಒಂದು ಗಂಟೆಯಿಂದ ತೋರ್ಸ್ಕೊಂಡು ಹೋಗಿದ್ದಾನೆ.
ಏನಾಯ್ತಮ್ಮ? ಅಮ್ಮ, ನಾನು ಫಸ್ಟಿಗೆ ಕುಡ್ಕೊಂಬಂದಿದ್ದೆ.
ಉದ್ದೇಶ ಕುಡ್ಕೊಂಬಂದು ಗಲಾಟೆ ಮಾಡ್ತಿದ್ಯಾ ಅಂತ ನಾನು ಹೇಳ್ತೀನಿ. ಈಗ ಮತ್ತೆ ಕುಡ್ಕೊಂಬಂದಿಯಾ?
ಇಲ್ಲ ಇಲ್ಲ, ಏನಿಲ್ಲ, ನೋಡು ನೋಡು ಅವನಿಗೆ.
ಮತ್ತೆ ಯಾಕೆ ನೀನು ಅಷ್ಟು ಗಲಾಟೆ? ಏನಾಗಿಲ್ಲ ಅಂತ ಹೇಳ್ತೀನಿ ಅದನ್ನ. ನೋಡಪ್ಪ, ನೋಡ್ರಿ ಸರ್, ಇವಾಗಲೇ ಹೇಳ್ತೀನಿ, ಇವ್ರಿಗೆ ಹೊಟ್ಟೆ ನೋವು ಅಂತ ಬಂದ್ಯಾ, ನಾನು ಇಂಜೆಕ್ಷನ್ ಕೊಡ್ಸಿದ್ಯಾ?
ಹಾ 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 ಕೊಡ್ಸಿದ್ದೆ. ಹಾ ಕರೆಕ್ಟ್. ಹಾ ಹಾ ನೀವು ಸ್ಪೆಲ್ಲಿಂಗ್ ಮಾಡುತ್ತಾ ಕೇಳು ಒಂದ್ ನಿಮಿಷ, ನಾ ಹೇಳ್ತೀನಿ ಕೇಳು.
ಸಿಸ್ಟರ್ ಕೊಟ್ರ ಕಡಿಮೆ ಆಯ್ತು. ಒಂದ್ ನಿಮಿಷ ಕೇಳ, ಮಾತಾಡು. ನೀನೇನು ಹೇಳಿದೆ? ಇಲ್ಲ, ನಿನ್ನೆ ತೋರ್ಸಿ ಕಡಿಮೆ ಆಗಿಲ್ಲ, ನೋವು ಅಂದ್ಮೇಲೆ ನಾವು ಇಂಜೆಕ್ಷನ್ ಕೊಡಿಸಿಲ್ವಾ?
ಅಲ್ಲಲ್ಲ, ನಾ ಹೇಳ್ ಕೇಳು ಒಂದ್ ನಿಮಿಷ. ಹಾ 5 ದಿನದಿಂದ ತೋರಿಸ್ತೀನಿ ಅಣ್ಣ ನಾನು.
ಕೊಡ್ಸಿದೀನ. ಅಲ್ಲ, 5 ದಿನ ಅಲ್ಲ, 10 ದಿನ ಒಬ್ಬೊಬ್ರು ಕಡಿಮೆ ಆಗಲ್ಲ.
ಸರ್, ನನ್ನ ಉದ್ದೇಶ ಏನಿಲ್ಲ ಸರ್.
ಈಗ ಏನಪ್ಪ ನಿನ್ ಉದ್ದೇಶ? ಈಗ ಹೇಳಿದೆ, ಈಗ ಸಣ್ಣದಕ್ಕೆ ಆದ್ರೆ ಆಗೈತೆ, ದೊಡ್ಡ ಜಾಗ ಆಗುತ್ತೆ ಹಾ,
ಸರ್ ನನಗೆ ಬೇಡ ಸರ್, ಅವಶ್ಯಕತೆ ಇಲ್ಲ. ಅಲ್ಲಲ್ಲ, ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ನೀವು ಇಟ್ಕೊಳ್ರಿ ಜಗಳೂರ್ದು. ನಾನು ಅಣ್ಣ
ನೀನ್ ಯಾಕೆ ಕುಡ್ಕೊಂಡ್ ಬರ್ತೀರ ಫಸ್ಟ್ ಹಾಸ್ಪಿಟ್ಲಿಗೆ? ಅಷ್ಟೊಂದು ಕುಡ್ಕೊಂಡ್ ಮಾತಾಡೋ ಉದ್ದೇಶ ಏನು?
ನಿಮ್ ಕೇಳು ಒಂದ್ ನಿಮಿಷ, ನಾನು ಮತ್ತೆ ಅಣ್ಣ ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳು.
ಹಾ, ಈಗ ಸರ್ ವಿಷಯ ಹೊಡಿತೀಯಾ? ಹೊಡಿತೀಯಾ? ಹೊಡಿಯ ಅಲ್ಲ, ನಿನ್ ಉದ್ದೇಶ ಈಗ ಇಲ್ಲ ಇರಮ್ಮ, ತಡಿ.
ಅಲ್ಲಮ್ಮ ಅಲ್ಲಮ್ಮ,
ಯಾಕೆ ಬರ್ತಾರೆ ಕುಡ್ಕೊಂಡು? ಏನು ಇವ್ರ ಮನೆಗೆ ಬಂದಿದ್ರೆ ನಾನು ಏನ್ ತಪ್ಪ ಮಾಡಿದ್ದಾರೆ?
ಅಲ್ಲ ಸರ್, ತಪ್ಪು ಮಾಡಿಲ್ಲ ನಾವು.
ಏನ್ ತಪ್ಪು ಮಾಡಿದ್ದಾರೆ?
ಅಲ್ಲಲ್ಲ ಕೇಳ್ರಿ ಒಂದ್ ನಿಮಿಷ.
ಹೇಳ್ತಾ ಇದ್ದೀನಿ, ನಾವು ಯಾಕೆ ಮಾಡಕ್ ಅಲ್ಲ, ಹೇಳ್ತಾ ಇದ್ದೀನಿ, ಏನಾಗಿಲ್ಲ ಅಂತ ಹೇಳ್ತೀನಿ ನಾನು.
ಅಲ್ಲ ಸರ್, ಅವ್ರಿಗೆ ಇಂಜೆಕ್ಷನ್ ಆಯ್ತು. ಅಲ್ಲ, ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ
ಇದೇ ತಿಂಗಳು 9ನೇ ತಾರೀಕು ನಾನು ತುರ್ತು ಚಿಕಿತ್ಸೆ ವಿಭಾಗದಲ್ಲಿ ಕರ್ತವ್ಯದಲ್ಲಿದ್ದಾಗ ಸುನಿಲ್ ಕುಮಾರ್ ಎಂಬ ನಮ್ಮದೇ ಆದ ಡಿಪಾರ್ಟ್ಮೆಂಟಿನವನಾಗಿರ್ತಕ್ಕವನು ತನ್ನ ಮಗನಿಗೆ ಹೊಟ್ಟೆ ನೋವು ಅಂತ ಹೇಳಿ ನನ್ನ ಹತ್ರ ಬಂದರು. ಏಕವಚನದಲ್ಲೇ ಬಂದರು. ಸತತವಾಗಿ 5 ದಿನದ ಹೊಟ್ಟೆ ನೋವು ತೋರಿಸ್ತಾ ಇದ್ದೀನಿ, ಏನು ಹಾಸ್ಪಿಟ್ಲ್ ಏನೋ ಕಡಿಮೆ ಆಗ್ತಿಲ್ಲ ನೋಡಿ ಅಂತ ಹೇಳಿದ್ರು. ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿತ್ತು, ಮೊದಲಿಂದ ಈ ಥರ ಮಾಡ್ತಾ ಇದ್ದ, ಮೊದಲು ನಿನ್ನೆ ಮೊನ್ನೆ ಎಲ್ಲ ಗಲಾಟೆ ಮಾಡಿದ್ದ ಅಂತ ಹೇಳಿದ್ರು ನಮ್ಮ ವೈದ್ಯರು. ಹಂಗಾಗಿ ನಾನು ಅವನು ಸೂಕ್ಷ್ಮವಾಗಿ ಒಂದು ಚುಚ್ಚುಮದ್ದು ಮತ್ತು ಮಾತ್ರೆಯನ್ನು ಕೊಟ್ಟು ಕಳಿಸಿದೆ. ಅದಾದ ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಆದ ನಂತರ ಮತ್ತೆ ಹಾಸ್ಪಿಟ್ಲಿಗೆ ಬಂದರು. ಸಿಸ್ಟರ್ ಜೊತೆ ಅಸಭ್ಯವಾಗಿ ವರ್ತಿಸ್ತಾ ಗಲಾಟೆ ಮಾಡ್ತೀವಿ, ಯಾರು ಟ್ರೈನಿಂಗ್ ಕೊಟ್ಟಿದ್ದು, ಏನು ಏನು ನನ್ನ ಮಗನಿಗೆ ಇಂಜೆಕ್ಷನ್ ಮಾಡಿದ್ರೆ ತಲೆ ಸುತ್ತ ಬರ್ತಾ ಇದೆ ಅದು ಇದು ಅಂತ. ನಾನು ಅವನಿಗೆ ಪರೀಕ್ಷೆ ಮಾಡಿ ಅವನಿಗೆ ಏನೂ ಆಗಿಲ್ಲ ಕಣಪ್ಪ, ಚೆನ್ನಾಗಿದ್ದಾನೆ, ಸ್ವಲ್ಪ ಕೂಡ್ಸು ಸರಿ ಹೋಗುತ್ತೆ ಅಂತ ಹೇಳಿದಾಗ, ಏ ನನ್ನ ಮಗನಿಗೆ ಏನಾನ ಆದರೂ ನೀನು ನೋಡ್ತೀಯ, ನಿಮ್ಮಪ್ಪ ನೋಡ್ತಾನೆ, ಹೆಂಗ ಈಗ ಈ ಥರ ಅವಾಚ್ಯ ಶಬ್ದಗಳು ನಿಂದಿಸುತ್ತಾ ಐಸಿಯುಲಿದ್ದವ್ರನ್ನ ನನ್ನ ಗ್ರೂಪ್ಗಳು ಹೊರಗೆ ಹಾಕಿ ಬಾಗಿಲು ಹಾಕಿ ನನ್ನ ತಳ್ಳಾಡಿದ. ಆಗ ನಾನು ಹೊರಗಡೆ ಬಂದೆ. ಅದು ಪ್ರತಿಯೊಂದು ಕೂಡ CCTVಯಲ್ಲಿ ರೆಕಾರ್ಡ್ ಆಗಿದೆ. ನನ್ನ ಅವಾಚ್ಯ ಶಬ್ದಗಳು ನಿಂದಿಸಿದ್ದು ಮತ್ತು ಹಾಗೆ ಅವನು ಕೂಡ ಸುಮ್ಮನೆ ನನ್ನ ಮಗನಿಗೆ ಹೊಡೆದರು ಅಂತ ಅಪವಾದ ಮಾಡಿದನು. ಅದು ಸತ್ಯಕ್ಕೆ ದೂರವಾದದ್ದು. ನಾವು ವೈದ್ಯರುಗಳು ಯಾವತ್ತೂ ಯಾರಿಗೂ ಹೊಡೆಯುವಷ್ಟು ಧೈರ್ಯನೂ ಮಾಡೋದಿಲ್ಲ. ಹಾಗಾಗಿ ಅದು ಸತ್ಯಕ್ಕೆ ದೂರದಂತ ಹೇಳ್ತೀನಿ. ಅಷ್ಟಲ್ಲದೆ ಕೂಡ ನನ್ನ ಸಿಬ್ಬಂದಿ ಮೇಲೆ ಏಕವಚನದಿಂದ ಬೈದುದಲ್ಲದೆ ಮತ್ತು ನನ್ನ ಶುಶ್ರೂಷಕರಾದ ರೋಹಿಣಿ ಸಿಸ್ಟರ್ ಮತ್ತು ನೇತ್ರವನ್ನು ತುಂಬ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾನೆ. ಹಾಗೂ ನನ್ನ ಗ್ರೂಪ್ ಡಿ ಮಹೇಶನನ್ನು ಕತ್ತಿಡಿ ತಳ್ಳಿದ್ದಾನೆ. ಬಿಡಿಸಲು ಬಂದ ನನ್ನ ಆಂಬುಲೆನ್ಸ್ ಡ್ರೈವರ್ ಮೇಲೂ ಕೂಡ ಅವನು ತಳ್ಳಾಡಿ ಗಲಾಟೆಯನ್ನು ಮಾಡಿ ನನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ. ಅವತ್ತಿನ ದಿನ ತುಂಬ ಆಕ್ಸಿಡೆಂಟ್ಗಳು ಕೂಡ ಬಂದಿದ್ವು. ಹಾಗಾಗಿ ನಾನು ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದೆ. ಅಂಥದ್ರಲ್ಲಿ ಇವನು ಬಂದು ಹೀಗೆ ಮಾಡಿದನ್ನು. ಆದ ಕಾರಣ ಅವನ ಮೇಲೆ ಸೂಕ್ತ ಕ್ರಮ ತಗೋಬೇಕೆಂದು.
ಮಗುವಿನ ಹೊಟ್ಟೆ ನೋವಿಗೆ ಚಿಕಿತ್ಸೆಗೆ ಆಗಮಿಸಿದ್ದ ಸುನೀಲ್ ನಂತರ ರಾತ್ರಿ ಮತ್ತೆ ಬಂದು ಮಗುವಿಗೆ ಸರಿಯಾದ ಚಿಕಿತ್ಸೆ ನೀಡಿಲ್ಲ ಅಂತ ನರ್ಸ್ಗಳಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಹಾಗೂ ಡಾಕ್ಟರ್ ಮಲ್ಲಪ್ಪನ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದು ಹೇಳಲಾಗಿದೆ. ಗಲಾಟೆ ಮಾಡುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ದಿನಾಂಕ 9ನೇ ತಾರೀಕು ರಾತ್ರಿ ಸುಮಾರು 9 ಗಂಟೆ ಅಷ್ಟೊತ್ತಿಗೆ ಸುನೀಲ್ ಅನ್ನೋರು, ಸುನೀಲ್ ಕುಮಾರ್ ಅಂತವರು, ಅವರು ಆ್ಯಕ್ಚುಲಿ ಬೇಸಿಕಲಿ ಲ್ಯಾಬ್ ಟೆಕ್ನಿಷಿಯನ್, ಪಲ್ಲಗಡ್ಡದಲ್ಲಿ ಕೆಲಸ ಮಾಡ್ತಾರೆ.
ರಾತ್ರಿ ಸುಮ್ಮನೆ ಏಕಾಏಕಿ ಮಗನಿಗೆ ಕರ್ಕೊಂಬಂದು ಹುಷಾರಿಲ್ಲ ಅಂತನೋ ನಮ್ಮ ಡಾಕ್ಟರ್ ಮಲ್ಲಪ್ಪ ಅನ್ನೋ ಡ್ಯೂಟಿ ಮಾಡೋ ಸಂದರ್ಭದಲ್ಲಿ ಬಂದಿದ್ದಾರೆ ಹೊಟ್ಟೆ ನೋವು ಅಂತ. ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆದರೂ ಸಹ ಟ್ರೀಟ್ಮೆಂಟ್ ಸರಿ ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತ ನಮ್ಮ ಡಾಕ್ಟ್ರ್ ಮೇಲೆ ಹಾಗೂ ನಮ್ಮ ಸ್ಟಾಫ್ ಮೇಲೆಲ್ಲ ಗಲಾಟೆ ಮಾಡಿ ಏಕವಚನದಲ್ಲಿ ಬೈದು ಅವ್ರು ಹೊಡೆಯೋಕ್ಕೂ ಸಹ ಹೋಗಿದ್ದಾರೆ. ಸೊ ಈ ಥರ ಈ ಘಟನೆಗಳು ಸುಮಾರು ಒಂದು 4-5 ದಿವಸದಿಂದ ದಿವಸ ಬಂದು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡ್ಬೇಕಂತಾನೆ ದಿವಸ ಬಂದು ಇಲ್ಲಿ ನಮ್ಮೆಲ್ಲ ಡಾಕ್ಟರ್ಸ್ಗೂ ಕಿರಿಕಿರಿ ಮಾಡ್ತಾಯಿದ್ದ. ಸೊ ಆವತ್ತಿನ ದಿವಸ ಆ ಪ್ರಕಾರ ನಮ್ಮ ಮಲ್ಲಪ್ಪನವರು ನಮ್ಮ ಇವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಘಟನೆ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಈಗ FIR ಸಹ ಆಗಿದೆ. ಸೊ ಸುನೀಲ್ ಕುಮಾರ್ ಜೊತೆಗೆ ಇನ್ನೊಬ್ಬರು ಮೇಲ್ ಹೆಲ್ತ್ ವರ್ಕರು ಅವ್ರು ಸೋಮಶೇಖರ್ ಅಂತ, ಅವರು ಸಹ ಭಾಗಿಯಾಗಿದ್ದಾರೆ. ಸೊ ಅವರಿಬ್ಬರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ವಿ. ಸುನೀಲ್ ಅನ್ನೋನು ಕುಡ್ಕೊಂಬಂದು ದಿವಸ ಇದೇ ಥರ ಗಲಾಟೆ ಮಾಡ್ತಿದ್ದಾನೆ. ಆವತ್ತಿನ ದಿವಸ ತಾನು ಕುಡ್ದಿದ್ದಾನೆ ಅಂತಲೂ ಸಹ ಹೇಳಿದ್ದಾನೆ. ಆ ಪ್ರಕಾರ ನಮ್ಮಲ್ಲಿ ಅವ್ನು ಕುಡ್ದಿರೋದ್ರ ಬಗ್ಗೆ ಪ್ಲಸ್ ಅವ್ನು ಕುಡಿದೀನಿ ಅಂತ ಹೇಳೋದ್ರ ಬಗ್ಗೆನೂ ಸಹ ವಿಡಿಯೋ ಇದೆ. ಸೊ ಕಂಪ್ಲೇಂಟ್ ಕೊಟ್ಟ ಮೇಲೆ ಈಗ FIR file ಆಗಿದೆ ಅವ್ರ ಮೇಲೆ.
ರಾತ್ರಿ 8:30 ಮೇಲೆ ಸುನೀಲ್ ಕುಮಾರ್ ಅನ್ನೋರು ಮಗನ ತೋರ್ಸಕ್ಕೆ ಕರ್ಕೊಂಬಂದಿದ್ರು ಹೊಟ್ಟೆ ನೋವು ಅಂಥೇಳಿ. ಅವಾಗ ನಮ್ಮ ಡಾಕ್ಟ್ರು ನೋಡಿ ಇಂಜೆಕ್ಷನ್ ಬರೆದಿದ್ರು. ಅವ್ರನ್ನ ಇಂಜೆಕ್ಷನ್ ಮಾಡ್ಬೇಕಾದ್ರೆ ನಮ್ಮ ರೋಹಿಣಿ ಮತ್ತು ನೇತ್ರ ತೇಜು ಅನ್ನೋರ ಮೇಲೆ ಏಕವಚನದಿಂದ ಹೆಂಗೆ ಬೇಕಾದಂಗೆ ಮಾತಾಡಿದಾರೆ ಅವ್ಯಾಚ್ಯ ಶಬ್ದಗಳಿಂದ. ಆಮೇಲೆ ನಮ್ಮ ಡಾಕ್ಟರು ಮಗುನೇನು ಹೊಡೆದಿಲ್ಲ, ನೋಡಿ ಟ್ರೀಟ್ಮೆಂಟ್ ಕೊಟ್ಟು ಟ್ರೀಟ್ಮೆಂಟ್ನವರಾಗಿ ಕುಡ್ಕೊಂಡು ಬಂದು ಎಲ್ಲರ ಹತ್ರ ಅವ್ಯಾಚ್ಯ ಶಬ್ದಗಳಿಂದ ಮಾತಾಡಿದರು. ಆಮೇಲೆ ನಮ್ಮ ಡಾಕ್ಟ್ರಿಗೂ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ, ಆಮೇಲೆ ರಾತ್ರಿ ಅಷ್ಟೇ ಹೆಣ್ಮಕ್ಳು ಇರ್ತೀವಿ ಡ್ಯೂಟಿ ಮೇಲೆ, ಹಿಂಗೆ ಬಂದು ಕುಡ್ಕೊಂಡು ಬಂದು ಮಾತಾಡಿದರೆ ನಾವು ಹೆಂಗೆ ಸೆಕ್ಯೂರಿಟಿ ಇಲ್ಲ ಏನಿಲ್ಲ, ನಾವು ಹೆಂಗೆ ಡ್ಯೂಟಿ ಮಾಡಬೇಕು? ಈಗ 3-4 ದಿವಸದಿಂದ ಹಾಗೆ ಮಾಡ್ತಾ ಇದ್ದಾರೆ ಅವರು. ಇದು ಡಾಕ್ಟ್ರುಗಳಿಗೆ ಮಾತಾಡ್ತಾ ಇದ್ದಾರೆ. ಡಾಕ್ಟ್ರ್ ವತಿಯಿಂದ ತಿಳಿದು ಬಂತು ನಮಗಿದು. ಅದಕ್ಕೆ ನಮಗೆ ಸೆಕ್ಯೂರಿಟಿ ಇಲ್ಲದೆ ನಾವು ಹೆಂಗೆ ಡ್ಯೂಟಿ ಮಾಡೋದು? ನಮಗೇನಾರು ಆದ್ರೆ ನಮ್ಮ ಜೀವಕ್ಕೆ ಯಾರು ಹೊಣೆಗಾರರು?
ಸರ್, ನಿಮ್ಮ